AKASHavani Hassan ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್. ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ವಚನ ಸಾಹಿತ್ಯ ಮತ್ತು ಕನ್ನಡದ ಹಿರಿಮೆ ಬಗ್ಗೆ ಮಾತನಾಡಲಿದ್ದಾರೆ ಡಾಕ್ಟರ್ ಸಿ ಚ ಯತೀಶ್ವರ.
ಡಾಕ್ಟರ್ ಸಿ ಚ ಯತೀಶ್ವರ ಅವರು ಮೂಲತಃ ತುಮಕೂರು ಜಿಲ್ಲೆ ಸೀನಪ್ಪನಹಳ್ಳಿ ಗ್ರಾಮದವರು. ತಂದೆ ಚಂದ್ರಶೇಖರಯ್ಯ, ತಾಯಿ ಕಮಲಮ್ಮ. ಎಂಎ ಪದವೀಧರರಾದ ಇವರು ಪ್ರಸ್ತುತ ಹಾಸನದ ಪ್ರತಿಷ್ಠಿತ ಎವಿಕೆ ಕಾಲೇಜಿನ ಪ್ರಾಂಶುಪಾಲರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಭಾರತೀಯ ಭಕ್ತಿ ಚಳುವಳಿಗಳ ಕುರಿತು ಮಂಡಿಸಿದ ಮಹಾಪ್ರಬಂಧಕ್ಕೆ ಮೈಸೂರು ವಿಶ್ವವಿದ್ಯಾನಿಲಯ ಪಿಎಚ್ಡಿ ಪದವಿ ನೀಡಿದೆ. ಇದುವರೆಗೆ ಇಹಾಪರ, ಸುಂಕದ ಬಂಕಣ್ಣ, ಪರಂಪರೆ, ಶ್ರೀವಿಜಯ ಸಾಹಿತ್ಯ ಸಂಪದ ಇವೇ ಮೊದಲಾದ ಹತ್ತು ಕೃತಿಗಳನ್ನು ಪ್ರಕಟಿಸಿದ್ದಾರೆ. ವಿವಿಧ ಪತ್ರಿಕೆಗಳಲ್ಲಿ ಹನ್ನೆರಡಕ್ಕೂ ಅಧಿಕ ಲೇಖನ ಪ್ರಕಟಗೊಂಡಿವೆ. ಇವರ ಸಾಧನೆಯನ್ನು ಗುರುತಿಸಿ ನಾಡೋಜ ಡಾಕ್ಟರ್ ದೇಜಾಗೌ ಸಾಹಿತ್ಯ ಪ್ರಶಸ್ತಿ, ಕುವೆಂಪು ವಿಶ್ವಮಾನವ ಪ್ರಶಸ್ತಿ, ಹೊಯ್ಸಳ ಸಾಹಿತ್ಯ ಪ್ರಶಸ್ತಿ, ಶಿಕ್ಷಕ ಸೇವಾರತ್ನ ಪ್ರಶಸ್ತಿ ಇನ್ನು ಮುಂತಾದ ಗೌರವಗಳನ್ನು ನೀಡಿ ಪುರಸ್ಕರಿಸಲಾಗಿದೆ. ಹಂಪಿಯ ಕನ್ನಡ ವಿಶ್ವವಿದ್ಯಾನಿಲಯದ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾಗಿರುವ ಡಾಕ್ಟರ್ ಸಿ ಚ ಯತೀಶ್ವರ ಅವರು ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಹಲವು ವಿಚಾರ ಸಂಕಿರಣ ಮತ್ತು ಕಮ್ಮಟಗಳಲ್ಲಿ ಪಾಲ್ಗೊಂಡಿದ್ದಾರೆ. ಇದೀಗ ವಚನ ಸಾಹಿತ್ಯ ಮತ್ತು ಕನ್ನಡದ ಹಿರಿಮೆ ಎಂಬ ವಿಷಯ ಕುರಿತು ಅನೇಕ ಹೊಸ ಸಂಗತಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ ಡಾಕ್ಟರ್ ಸಿ ಚ ಯತೀಶ್ವರ.
ಕರ್ನಾಟಕದ ಸಾಂಸ್ಕೃತಿಕ ಇತಿಹಾಸದಲ್ಲಿ ವಿಶಿಷ್ಟ ರಚನೆಗಳಾಗಿ ಕಂಗೊಳಿಸಿ ಜನಸಾಮಾನ್ಯರ ಮನಸ್ಸಿನಲ್ಲಿ ಭಕ್ತಿ, ಭಾವ, ಆಧ್ಯಾತ್ಮದ ರಸಗಂಗೆಯನ್ನ ಚೈತನ್ಯಗೊಳಿಸಿದ ಶ್ರೇಯಸ್ಸು ವಚನ ಸಾಹಿತ್ಯಕ್ಕೆ ಮತ್ತು ವಚನಕಾರರಿಗೆ ಸಲ್ಲುತ್ತದೆ. ಇಂದಿಗೂ ಹಲವಾರು ವಿಶಿಷ್ಟ ಸಂದರ್ಭಗಳಲ್ಲಿ ವಚನಗಳನ್ನು ಹಾಡುವ ಪರಂಪರೆ ಕರ್ನಾಟಕದ ಜನಮನದಲ್ಲಿ ಹಾಸುಹೊಕ್ಕಾಗಿರುವುದನ್ನು ಕಾಣಬಹುದು. ಭಕ್ತಿಯ ಮತ್ತು ಸಾಮಾಜಿಕ ರಚನೆಗಳಾದ ವಚನಗಳು ಜನಸಾಮಾನ್ಯರ ನಾಲಿಗೆಯ ಮೇಲೆ ನಲಿದಾಡಿದ ಪರಿಣಾಮ ಅವು ಅಪ್ಪಟವಾದ ಜನಸಾಮಾನ್ಯರ ಭಾಷೆಯಲ್ಲಿ ರಚಿತವಾದುದು ಕಾರಣವಾಗಿದೆ. ವಚನಗಳು ತನ್ಮಯತೆಯ ಪರಿಣಾಮವಾಗಿ ಮೂಡಿಬಂದ ಕಾರಣ ದೇವರ ಪೂಜೆ, ಪ್ರಾರ್ಥನೆ, ಆಧ್ಯಾತ್ಮಿಕ ವಿಚಾರಗಳನ್ನು ಕನ್ನಡ ಭಾಷೆಯಲ್ಲಿ ಹೇಳಿದರೆ ಜನಸಾಮಾನ್ಯರಿಗೂ ಕೂಡ ಅರ್ಥವಾಗಲು ಸಾಧ್ಯವಾಯಿತು. ದೇವರು ಮತ್ತು ಭಕ್ತರ ನಡುವೆ ಇದ್ದ ಕಂದಕ ದೂರವಾಗಿ ಜನಸಾಮಾನ್ಯರು ಮಾತನಾಡುತ್ತಿದ್ದ ಕನ್ನಡ ಭಾಷೆಯೇ ಕಾವ್ಯ ಭಾಷೆಯಾಗುವುದರ ಜೊತೆಗೆ ದೈವ ಭಾಷೆಯೂ ಆಗಿದ್ದು ಹನ್ನೆರಡನೆಯ ಶತಮಾನದ ವಚನಕಾರರು ಬಳಸುವ ಕನ್ನಡದ ವಿಶಿಷ್ಟತೆಯೂ ಹೌದು. ವಚನಕಾರರಿಗಿಂತ ಮೊದಲಿನ ಕನ್ನಡ ಸಾಹಿತ್ಯ ಸಂಸ್ಕೃತ ಭೂಯಿಷ್ಠವಾದ ಶೈಲಿಯಿಂದ ಕೂಡಿ ಚಂಪು ಪರಂಪರೆಯ ಪ್ರಾಚೀನ ಹಳಗನ್ನಡ ಭಾಷೆಯಾಗಿತ್ತು. ಅದು ಕೇವಲ ರಾಜರ ಆಸ್ಥಾನಗಳಲ್ಲಿದ್ದ ವಿದ್ವಾಂಸರ ಭಾಷೆಯಾಗಿತ್ತು. ಸಾಹಿತ್ಯ ಕೇವಲ ವಿದ್ವಾಂಸರ ಮನರಂಜನೆಯ ಸಾಧನವಾಗಿತ್ತೇ ವಿನಃ ಜನಸಾಮಾನ್ಯರ ಅಂತರಂಗದ ಅಜ್ಞಾನವನ್ನು ಹೋಗಲಾಡಿಸುವ ಸಾಧನವಾಗಲಿಲ್ಲ. ಇಂತಹ ಸನ್ನಿವೇಶದಲ್ಲಿ ಹನ್ನೊಂದನೆಯ ಶತಮಾನದ ನಂತರದ ಕಾಲಘಟ್ಟದಲ್ಲಿ ಬಂದ ಬಸವಾದಿ ಶರಣರು ತಮ್ಮ ಪ್ರಜ್ಞಾ ಪರಿಧಿಯ ದಿಕ್ಕನ್ನು ಬದಲಾಯಿಸಿದರು. ಸಮಾಜದ ಬಹುಸಂಖ್ಯಾತ ವರ್ಗದ ಭಾವನೆಗಳನ್ನು ಗೌರವಿಸುವುದರ ಜೊತೆಗೆ ಅವರ ಆಲೋಚನೆಗಳು, ಚಿಂತನೆಗಳು ಸಾಹಿತ್ಯದ ಕ್ಷೇತ್ರವನ್ನು ಪ್ರವೇಶಿಸಲು ಅನುವು ಮಾಡಿಕೊಟ್ಟು ಕನ್ನಡ ಭಾಷೆಯ ಬೆಳವಣಿಗೆಗೆ ಕಾರಣೀಭೂತರಾದರು. ಭಗವಂತನನ್ನು ಕುರಿತ ಭಕ್ತನ ತನ್ಮಯತೆ ಅತ್ಯಂತ ತೀವ್ರವಾದ ಹಾಡಾಗಿ ಹೊಮ್ಮುವ ಮೂಲಕ ವಚನಗಳ ರಚನೆ ಸಾಧ್ಯವಾಯಿತು. ಕನ್ನಡದಲ್ಲಿ ಭಗವಂತನ ಮತ್ತು ಭಕ್ತನ ನಡುವಿನ ಗಾಢ ಸಂಬಂಧದ ನಿಬಿಡ ಭಾವವೇ ವಚನಗಳಾಗಿ ತನ್ನನ್ನು ಆಕೃತಿಗೊಳಿಸಿಕೊಂಡಿರುವುದನ್ನು ಕಾಣಬಹುದು. ವಿಶ್ವದ ಮೂಲಭೂತ ಸತ್ಯದ ಅರಿವಿಗೆ ಭಕ್ತಿ ಮಾರ್ಗ ಸುಲಭವೆಂದು ಭಾವಿಸಿದ ವಚನಕಾರರು ಸಂಸ್ಕೃತ ಭಾಷೆಯ ಬದಲಾಗಿ ಬಹುಸಂಖ್ಯಾತರು ಬಳಸುತ್ತಿದ್ದ ನೆಲದ ಭಾಷೆಯ ಕನ್ನಡವನ್ನು ತಮ್ಮ ಅಂತರಂಗದ ಅಭಿವ್ಯಕ್ತಿಗೆ ಬಳಸಿಕೊಂಡದ್ದು ಕನ್ನಡದ ಸುದೈವವೆಂದೇ ಹೇಳಬೇಕು. ವ್ಯಕ್ತಿಯ ಅಂತರಂಗದ ಸಾಧನೆಗೆ ಬಳಸುವ ಭಾಷೆ ಯಾವ ಕಾರಣದಿಂದಲೂ ಅಡ್ಡಿಯಾಗಲಾರದು ಎಂದು ಸಾಕ್ಷೀಕರಿಸಿದ್ದು ವಚನಕಾರರ ಬಹುದೊಡ್ಡ ಸಾಧನೆ. ಹನ್ನೆರಡನೆಯ ಶತಮಾನದ ಇಡೀ ವಚನಕಾರರ ಆಂದೋಲನದ ಪ್ರಮುಖ ನೇತಾರರಾಗಿದ್ದ ಬಸವಣ್ಣನವರು ಕನ್ನಡದ ಮಹತ್ವವನ್ನು ಸಾರುವ ಅವರ ಒಂದು ವಚನ ವಿಶಿಷ್ಟವಾದುದಾಗಿದೆ. ಹಾಲತೊರೆಗೆ ಬೆಲ್ಲದ ಕೆಸರು, ಸಕ್ಕರೆಯ ಮಳಲು, ತವರಾಜದ ನೊರೆ ತೆರೆಯಂತೆ ಆದ್ಯರ ವಚನವಿರಲು, ಬೇರೆ ಬಾವಿಯ ತೋಡಿ ಉಪ್ಪು ನೀರನ್ ಉಂಬವನ ಸ್ಥಿತಿಯಂತೆ ಆಯಿತ್ತೆನ್ನಮತಿ ಕೂಡಲ ಸಂಗಮದೇವ. ಕನ್ನಡ ಭಾಷೆಯ ಸೊಗಸು ಸೌಂದರ್ಯವನ್ನ ರೂಪಕ ಭಾಷೆಯಲ್ಲಿ ವಿವರಿಸುತ್ತಲೇ ಬೇರೆ ಭಾಷೆಯ ಸಾಹಚರ್ಯ ಉಪ್ಪು ನೀರನ್ನು ಕುಡಿದಂತೆ ಎಂದು ಪ್ರತಿಪಾದಿಸುವ ಮೂಲಕ ಮಾತೃಭಾಷೆಯ ಮಹತ್ವವನ್ನು ಹಾಲು ಮತ್ತು ಬೆಲ್ಲ ಸೇರಿದರೆ ಹೇಗೋ ಹಾಗೆ ಎಂದು ಪ್ರತಿಪಾದಿಸಿರುವುದು ವಚನಕಾರರು ಕನ್ನಡ ಭಾಷೆಗೆ ನೀಡಿದ ಅಗ್ರಮಾನ್ಯ ಸ್ಥಾನದ ಪ್ರಾಮುಖ್ಯತೆಯ ಅರಿವಾಗದೇ ಇರದು. ಬಸವಣ್ಣನವರು ಮಾಡಿದ ಮತ್ತೊಂದು ಮಹತ್ವದ ಕ್ರಾಂತಿ ಎಂದರೆ ನೆಲದ ಭಾಷೆಯಲ್ಲಿ ವ್ಯವಹರಿಸುತ್ತಿದ್ದ ತಳಸಮುದಾಯಗಳ ಎಲ್ಲ ಶರಣರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಅಂತರಂಗದ ಭಾಷೆಯಲ್ಲಿಯೇ ಸಾಹಿತ್ಯವನ್ನು ರಚಿಸಲು ಪ್ರೇರಣೆಯನ್ನು ನೀಡುವ ಮೂಲಕ ಅಪಾರವಾದ ವಚನ ಸಾಹಿತ್ಯ ರಚನೆಗೆ ಸ್ಫೂರ್ತಿಯಿತ್ತರು. ಬಸವಣ್ಣ ಮತ್ತು ಅವರ ಸಮಕಾಲೀನ ಶರಣರ ವಿಶಾಲ ದೃಷ್ಟಿಕೋನದಿಂದ ಕನ್ನಡ ಸಾಹಿತ್ಯ ದೇವಿಯು ಜನಸಾಮಾನ್ಯರ ಮನೆ ಮನಗಳಲ್ಲಿಯೂ ಬೆಳಗಲು ಕಾರಣವಾಯಿತು. ಸಾಹಿತ್ಯ ಎಂಬುದು ನಿಜವಾಗಿಯೂ ಮನುಷ್ಯನನ್ನು ಸಂಸ್ಕಾರಗೊಳಿಸುವ ಶಕ್ತಿಯುತ ಸಾಧನ. ಆದ ಕಾರಣದಿಂದಲೇ ವಚನಕಾರರು ಪ್ರೌಢ ಚಂಪು ಶೈಲಿಯನ್ನು ಬಿಟ್ಟು ಸರಳವಾದ ಜನಸಾಮಾನ್ಯರಿಗೆ ಅರ್ಥವಾಗಬಹುದಾದ ವಚನ ಮಾರ್ಗವನ್ನು ಸಾಹಿತ್ಯ ಸಿಂಹಾಸನಕ್ಕೆ ಏರಿಸಿದ್ದು ಅಗ್ರಗಣ್ಯವಾದ ಸಾಧನೆ. ಸಾಹಿತ್ಯ ಎಂಬುದು ಜನಸಾಮಾನ್ಯರಿಂದ ದೂರ ನಿಂತಂಥ ಸಂದರ್ಭದಲ್ಲಿ ಬಂದ ಬಸವಾದಿ ಶರಣರು ಕನ್ನಡ ಸಾಹಿತ್ಯ ಸಂದರ್ಭ ಸನ್ನಿವೇಶಗಳನ್ನು ತನ್ನ ಸೃಜನಶೀಲ ಶಕ್ತಿಯ ತೆಕ್ಕೆಗೆ ತೆಗೆದುಕೊಂಡು ಅದಕ್ಕೆ ಕಾಯಕಲ್ಪದ ದೀಕ್ಷೆ ಕೊಡುವ ಕೆಲಸವನ್ನು ಸಮರ್ಥವಾಗಿ ಮಾಡಿದರು. ಮನುಷ್ಯನನ್ನು ಸುಧಾರಿಸಿ ಸಂಸ್ಕಾರಿಯನ್ನಾಗಿ ಮಾಡಲು ಜೀವನ ಮೌಲ್ಯಗಳನ್ನು ನೆಲದ ಭಾಷೆಯಲ್ಲಿ ಪ್ರತಿಪಾದಿಸಿ ಸಾಹಿತ್ಯವನ್ನು ಸುಧಾರಣೆಯ ಸಾಧನವಾಗಿ ರೂಪಿಸಿದವರು ವಚನಕಾರರು. ಆ ಮೂಲಕ ಸಮಾಜ ಸುಧಾರಣೆಯ ಜೊತೆಗೆ ವ್ಯಕ್ತಿಯ ಅಂತರಂಗದ ಸುಧಾರಣೆಗೆ ಪ್ರಾಮುಖ್ಯತೆಯನ್ನು ನೀಡಿದರು. ಮನುಷ್ಯನ ಬದುಕನ್ನು ಸುಂದರವಾಗಿಸುವುದಕ್ಕೆ ಸಾಹಿತ್ಯವನ್ನು ಬಳಕೆ ಮಾಡಿದ್ದು ಬಸವಣ್ಣನವರ ಮತ್ತು ಎಲ್ಲ ವಚನಕಾರರ ವಚನಕಾರ್ತಿಯರ ಪ್ರಯೋಗಶೀಲ ಮನೋಧರ್ಮಕ್ಕೆ ಹಿಡಿದ ಕನ್ನಡಿ ಎನ್ನಬಹುದು. ಬಸವಣ್ಣನವರು ಮತ್ತು ಅವರ ಸಮಕಾಲೀನರು ಸಾಹಿತ್ಯಕ್ಕೆ ಧಾರ್ಮಿಕ ದೀಕ್ಷೆಯನ್ನು ನೀಡಿ ಆ ಮೂಲಕವಾಗಿ ಸಾಹಿತ್ಯವು ಸಾಮಾನ್ಯ ಜನರ ಮನಸ್ಸುಗಳನ್ನು ಸೃಜನಶೀಲ ಮನಸ್ಸುಗಳಾಗಿ ರೂಪಿಸಿದ ಶ್ರೇಯಸ್ಸು ವಚನಕಾರರದು. ಸಾಹಿತ್ಯವನ್ನು ಜನಸಾಮಾನ್ಯರ ಮನೆಯ ಬಾಗಿಲಿಗೆ ಕೊಂಡೊಯ್ದು ಸಾಹಿತ್ಯದ ರಸದೌತಣವನ್ನು ಧಾರ್ಮಿಕ ಮತ್ತು ಸಾಮಾಜಿಕ ಚಿಂತನೆಯ ಒಂದು ಭಾಗವಾಗಿ ಉಣಬಡಿಸಿ ಸುಧಾರಣಾವಾದಿ ಸಮಾಜವನ್ನು ನಿರ್ಮಿಸುವಲ್ಲಿ ವಚನಕಾರರ ಪಾತ್ರ ಪ್ರಮುಖವಾದುದು. ವಚನಕಾರರು ಸೃಷ್ಟಿಸಿದ ವಚನ ಸಾಹಿತ್ಯ ವಿಚಾರಪೂರ್ಣ ಸಾಹಿತ್ಯವಾಗಿ ಜನರ ವೈಚಾರಿಕ ಪ್ರಜ್ಞೆಯನ್ನು ವಿಸ್ತರಿಸುವಲ್ಲಿ ಸಹಕಾರಿಯಾಯಿತು. ಜನರ ಮನಸ್ಸಿನಲ್ಲಿ ಬೇರು ಬಿಟ್ಟು ಜಡಗಟ್ಟಿದ ಸಮಾಜವನ್ನು ಜಾಗೃತಿಗೊಳಿಸಿ ಆಧ್ಯಾತ್ಮ ಎಂಬುದು ಕೇವಲ ಮೇಲುವರ್ಗದ ಉಳ್ಳವರ ಸಾಧನಾ ರಂಗ ಎಂಬುದನ್ನು ಹೋಗಲಾಡಿಸಿದ್ದು ಮಹತ್ವದ ಸಾಧನೆ. ಜನಸಾಮಾನ್ಯರಿಗೆ ಅರ್ಥವಾಗುವ ಭಾಷೆಯಲ್ಲಿಯೇ ಜೀವನ ಮೌಲ್ಯಗಳು, ವೈಚಾರಿಕತೆ, ಆಧ್ಯಾತ್ಮಿಕತೆ, ಮಾನವ ಪ್ರೇಮ, ಸಮಾನತೆ, ಜಾತ್ಯತೀತವಾದ ಚಿಂತನೆಗಳನ್ನು ಕನ್ನಡ ಭಾಷೆಯಲ್ಲಿಯೇ ಪಸರಿಸುವ ಮೂಲಕ ಸ್ವತಂತ್ರವಾದ ಮತ್ತು ಸ್ವಾಭಿಮಾನಪೂರ್ಣವಾದ ಸಮಾಜ ನಿರ್ಮಾಣದ ದಿಕ್ಕಿನಲ್ಲಿ ದಿಟ್ಟವಾದ ಹೆಜ್ಜೆಗಳನ್ನಿಟ್ಟು ಹೊಸ ಮನ್ವಂತರಕ್ಕೆ ಕಾರಣೀಭೂತರಾದವರು ವಚನಕಾರರು. ಮಹಿಳೆಯರೂ ಸಹ ಆಧ್ಯಾತ್ಮ ಸಾಧನೆಯಲ್ಲಿ ತೊಡಗಿ ತಮ್ಮ ಅಂತರಂಗದ ಭಾವನೆಗಳಿಗೆ ಅಕ್ಷರ ರೂಪವನ್ನು ನೀಡಿ ಸಾಹಿತ್ಯ ಕ್ಷೇತ್ರದಲ್ಲಿ ಹೆಜ್ಜೆ ಗುರುತುಗಳನ್ನು ಸ್ಥಾಪಿಸಲು ಹೆಬ್ಬಾಗಿಲನ್ನು ತೆರೆದವರು ವಚನಕಾರರು. ಇದರ ಪರಿಣಾಮವಾಗಿ ಮೂವತ್ಮೂರು ಜನ ವಚನಕಾರ್ತಿಯರು ಏಕಕಾಲದಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮ ಅಂತರಂಗದ ಭಾವನೆಗಳಿಗೆ ಅಕ್ಷರ ರೂಪವನ್ನು ನೀಡಿ ಅಸಂಖ್ಯಾತ ವಚನಗಳನ್ನು ರಚನೆ ಮಾಡಿದಂತಹ ಸಂಗತಿ ಇಡೀ ವಿಶ್ವ ಸಾಹಿತ್ಯದಲ್ಲಿಯೇ ಅತ್ಯಂತ ಅಪರೂಪವಾದಂತಹ ಒಂದು ಸಂಗತಿಯಾಗಿದೆ. ಮಂಡೆ ಬೋಳಾದರೇನು ಮನಬೋಳಾಗದನ್ನಕ್ಕ ಎಂಬ ವ್ಯಕ್ತಿ ಸಾಧನೆಗಿಂತ ಹೊರ ಆಡಂಬರದ ವೇಷಭೂಷಣಗಳನ್ನು ಖಂಡಿಸಿ ವಚನಗಳನ್ನು ಬರೆದು ಸಮಾಜ ಸುಧಾರಣೆಗೆ ತಮ್ಮ ಕೊಡುಗೆಯನ್ನು ನೀಡಿದವರು ವಚನಕಾರ್ತಿಯರು. ಸಮಾಜದ ವಿವಿಧ ವರ್ಗ, ವೃತ್ತಿ, ಸಮುದಾಯಗಳಿಂದ ಬಂದ ವಚನಕಾರರು ತಮ್ಮ ವೈಮನಸ್ಸಿನ ಜಡತ್ವವನ್ನು ಕೊಡವಿ ಮೇಲೆದ್ದು ತಮ್ಮ ಅಂತರಂಗದ ಸಾಧನೆಯ ಮೂಲಕ ಮೈಲಿಗಲ್ಲನ್ನು ಸ್ಥಾಪಿಸಲು ಬೇಕಾದ ಪರಿಸರವನ್ನು ಸೃಷ್ಟಿಸಿದವರು ವಚನಕಾರರು. ಕನ್ನಡ ಭಾಷೆಯ ಹಿರಿಮೆ ಗರಿಮೆಗಳನ್ನು ಮನಗಂಡಿದ್ದ ವಚನಕಾರರು ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ ಎಂಬ ಮಹತ್ವಪೂರ್ಣವಾದ ಎಲ್ಲರನ್ನು ಒಳಗೊಳ್ಳುವ ವಿಶ್ವಾತ್ಮಕವಾದಂತಹ ಒಂದು ಮೌಲ್ಯದ ಚಿಂತನೆಗೆ ನೀರು ಗೊಬ್ಬರ ಹಾಕಿ ಪೋಷಣೆಯನ್ನು ಮಾಡಿದವರು. ವೈಚಾರಿಕ ಸಾಹಿತ್ಯವೆಂದೇ ಹೆಸರಾದಂತಹ ವಚನ ಸಾಹಿತ್ಯ ಸ್ವರ್ಗ ನರಕಗಳ ಕಲ್ಪನೆಯನ್ನು ವ್ಯಕ್ತಿಯ ಇಹದ ಬದುಕಿನೊಂದಿಗೆ ಸಮನ್ವಯಗೊಳಿಸಿ ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ ಎಂದು ಪ್ರತಿಪಾದಿಸಿದವರು. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಎನ್ನುವ ಮೂಲಕ ಜನಸಾಮಾನ್ಯರ ಮನಸ್ಸಿನಲ್ಲಿ ಭಯ ಹುಟ್ಟಿಸುತ್ತಿದ್ದ ಸ್ವರ್ಗ ನರಕಗಳ ಪರಿಕಲ್ಪನೆಗೆ ಹೊಸ ಅರ್ಥ ನೀಡಿ ಜನಸಾಮಾನ್ಯರ ಮನಸ್ಸಿನಲ್ಲಿ ಆತ್ಮಬಲವನ್ನು ತುಂಬಿ ಸಮಾಜದ ಸರ್ವ ವ್ಯಕ್ತಿಗಳ ಸುಧಾರಣೆಗೆ ಇಂಬು ನೀಡಿ ಮಾನವ ಕಲ್ಯಾಣದ ಮೂಲಕ ಸಮಾಜ ಕಲ್ಯಾಣವನ್ನು ಸಾಧಿಸಿದವರು ವಚನಕಾರರು. ಇಹದ ಬದುಕಿಗೆ ಮಹತ್ವವನ್ನು ನೀಡುವುದರ ಮೂಲಕವಾಗಿ ಇಹದ ಬದುಕು ಪರದ ಬದುಕಿಗೆ ಸೋಪಾನವಾಗಬೇಕು ಎಂಬ ಕನಸನ್ನ ನನಸಾಗಿಸಿದಂತಹ ಕೀರ್ತಿ ವಚನಕಾರರಿಗೆ ಸಲ್ಲಬೇಕಾಗುತ್ತದೆ. ಆ ದೃಷ್ಟಿಯಿಂದಲೇ ವಚನಕಾರರು ಬಳಸಿದ ಭಾಷೆ ಜನಸಾಮಾನ್ಯರ ಭಾಷೆಯಾಗಿತ್ತೇ ವಿನಃ ಕೇವಲ ವಿದ್ವಾಂಸರ ಭಾಷೆಯಾಗಿರಲಿಲ್ಲ. ವಿದ್ವಾಂಸರ ಭಾಷೆ ಜಡತ್ವದ ಭಾಷೆಯಾದರೆ ಜನಸಾಮಾನ್ಯರ ಭಾಷೆ ನಿರಂತರವಾಗಿ ಹರಿಯುವ ನದಿಯ ಪರಿಶುದ್ಧವಾದ ನೀರಿದ್ದ ಹಾಗೆ. ಆ ರೀತಿಯಲ್ಲಿ ಬಸವಾದಿ ಶರಣರು ಮತ್ತು ಆ ಕಾಲಘಟ್ಟದ ಎಲ್ಲ ಬಸವಣ್ಣನ ಸಮಕಾಲೀನ ವಚನಕಾರರು ಕೂಡ ಕನ್ನಡ ಭಾಷೆಯ ಮೂಲಕವಾಗಿಯೇ ಆಧ್ಯಾತ್ಮವನ್ನ ತಮ್ಮ ಬದುಕಿನ ಭಾಗವಾಗಿಸಿಕೊಳ್ಳುವುದರ ಮೂಲಕವಾಗಿ ಯಾವುದನ್ನೂ ಕೂಡ ನಿರಾಕರಿಸದೆ, ಜೀವನ ನಶ್ವರ ಎಂದು ಭಾವಿಸದೆ, ಬದುಕಿನ ಪ್ರತಿಯೊಂದು ಸಂಗತಿಗಳನ್ನ ಆನಂದದಿಂದ ಅನುಭವಿಸುವುದರ ಮೂಲಕವಾಗಿ ದಾಂಪತ್ಯದ ಬದುಕಿನ ತಳಹದಿಯ ಮೇಲೆಯೇ ಆಧ್ಯಾತ್ಮದ ವಿಕಾಸದ ಸೌಧವನ್ನ ನಿರ್ಮಾಣ ಮಾಡಿದಂತಹ ಕೀರ್ತಿ ವಚನಕಾರರಿಗೆ ಸಲ್ಲಬೇಕಾಗುತ್ತದೆ. ಆದುದರಿಂದ ಕನ್ನಡದ ಪ್ರಸಿದ್ಧ ವಿದ್ವಾಂಸರಾದಂತಹ ಎಂ ಆರ್ ಶ್ರೀನಿವಾಸ ಮೂರ್ತಿಯವರು ಪ್ರಸ್ತಾಪಿಸುವ ಹಾಗೆ ವಚನಕಾರರು ಅಚ್ಚಗನ್ನಡದ ಬೇಸಾಯಗಾರರು ಎಂಬ ಮಾತು ಔಚಿತ್ಯಪೂರ್ಣವಾದುದು. ಈ ದೃಷ್ಟಿಯಲ್ಲಿ ವಚನಕಾರರನ್ನ ಕನ್ನಡದ ರಸಋಷಿಗಳು ಎಂದೇ ಕರೆಯುವಂತಹದ್ದು ಕೂಡ ಅತ್ಯಂತ ಶ್ರೇಷ್ಠವಾದ ಮಾತು ಅನ್ನುವಂತಹದ್ದನ್ನ ನಾವು ನೆನಪಿಸಿಕೊಳ್ಳುವುದರ ಮೂಲಕವಾಗಿ ಸಮಕಾಲೀನ ಸಂದರ್ಭದ ಕನ್ನಡದ ಭಾಷೆಗೆ ಶಕ್ತಿಯನ್ನ ತುಂಬಿದಂತಹ ಕೀರ್ತಿ ಹನ್ನೆರಡನೇ ಶತಮಾನದ ವಚನಕಾರರಿಗೆ ಸಲ್ಲಬೇಕಾಗುತ್ತದೆ. ಕಾವ್ಯ ಭಾಷೆಯನ್ನ ಒಂದು ರೀತಿಯಲ್ಲಿ ದೈವ ಭಾಷೆಯಾಗಿಸುವುದರ ಮೂಲಕವಾಗಿ ಆಧ್ಯಾತ್ಮದಂತಹ ಕ್ಲಿಷ್ಟವಾದಂತಹ ವಿಚಾರವನ್ನು ಕೂಡ ಸರಳವಾದಂತಹ ಜನಸಾಮಾನ್ಯರ ಭಾಷೆಯಲ್ಲಿ ಪ್ರತಿಪಾದಿಸುವುದರ ಮೂಲಕವಾಗಿ ವಚನ ಸಾಹಿತ್ಯ ಕನ್ನಡದ ಹಿರಿಮೆಗೆ ಗರಿಪೂಡಿಸಿದಂತಹ ಒಂದು ಸಾಹಿತ್ಯ ಎಂದು ಹೇಳಿದರೆ ಅದು ಅತಿಶಯೋಕ್ತಿಯ ಮಾತಲ್ಲ, ಅದು ಅರ್ಥಪೂರ್ಣವಾದಂತಹ ಒಂದು ಸಂದೇಶ ಅನ್ನುವಂತಹದ್ದನ್ನ ನಾವೆಲ್ಲರೂ ಕೂಡ ಮನಗಾಣಬೇಕಾದಂತಹ ಅಗತ್ಯ ಇದೆ ಎಂದು ಭಾವಿಸುತ್ತೇನೆ.